ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ ಸರ್.
ಸರ್, ನಮಸ್ತೆ.
ಹಾಂ, ನಮಸ್ಕಾರ ಸರ್.
ಸರ್, ನಮಗೊಂದು Hero HF Deluxe bike ಗಾಡಿ ಕಳ್ಸಿಕೊಟ್ಟಿದ್ರಲ್ಲ ಸೇಲ್ಗಿದೆ ಅಂತ.
ಹೌದು ಸರ್.
ಏನೈತೆ ರೀ ಮಾಡಲು?
6 ತಿಂಗಳದಿದೆ ಸರ್ ಗಾಡಿ.
6 ತಿಂಗಳು ಐತ್ರಿ ಗಾಡಿ ತೊಗೊಂಡ್ಬಿಟ್ಟು?
ಹಾಂ ಸರ್.
ಓಕೆ, ತಾವು ಸಿಂಗಲ್ ಓನರಾ?
ಹೌದು ಸರ್, ಸಿಂಗಲ್ ಓನರಲ್ಲೇ ಇದೆ ಗಾಡಿ.
ಹ್ಞೂ, ಓಕೆ. ಗಾಡಿ ತೊಗೊಳೋರು ಸೆಕೆಂಡ್ ಓನರ್ ಆಗ್ತಾರೆ. ರನ್ನಿಂಗಲ್ಲಿ ಎಷ್ಟು ಆಗೈತೆ ಸರ್ ಕಿಲೋಮೀಟ್ರು?
ರನ್ನಿಂಗು ಅದು 3000 ಚಿಲ್ಲರೆ ಆಗಿದೆ ಸರ್.
3000 ಚಿಲ್ಲರೆ ಅಷ್ಟೇ ಆಗೈತೆ ರೀ?
ಹಾಂ ಸರ್.
ಓಕೆ, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಎಂಟು ಕ್ರ್ಯಾಸಸ್ಸು, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನೂ ಇಲ್ಲಲ್ಲ ಸರ್ ಪ್ರಾಬ್ಲಮ್ಮು?
ಇಲ್ಲ ಇಲ್ಲ ಸರ್, ಆ ಥರ ಏನಿಲ್ಲ.
ನಿಮ್ಮ ಕೈಯಾಗ ಮಾತ್ರ ಕ್ಲಿಯರ್ ಕ್ಲಿಯರ್ ಐತೆ ರೀ?
ಹಾಂ ಸರ್, ಅದೇನು ಇದ್ದರೆ ಆವಾಗ ಚೆಕ್ ಮಾಡಿಬಿಟ್ಟು ಏನಿದ್ದರೆ ಕಟ್ಟಿ ಕೊಡೋದು ಸರ್.
ಹ್ಞೂ, ಓಕೆ.
ಇವಾಗೇನಿಲ್ಲ.
ಹ್ಞೂ ಹ್ಞೂ ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲೇ ಇಟ್ಟಿದ್ದೀರಾ, FC insurance?
ನೋಡೋದು ಸರ್ ಅದು. ಹಾಂ. ಹಾಂ, ಎಲ್ಲ ಹೊಸ ಗಾಡಿ ಅಲ್ಲ ಸರ್, ಎಲ್ಲ ರನ್ನಿಂಗ್ ಇದೆ.
ಹ್ಞೂ ಹ್ಞೂ ಓಕೆ. ಮೈಲೇಜ್ ತಲೆ ಏನು ಬರ್ತೈತೆ ಸರ್ ನಿಮ್ಮ ಕೈಯಲ್ಲಿ?
ಮೈಲೇಜು 60 ಬರುತ್ತೆ ಸರ್ ಇಲ್ಲಿ ಸಿಟಿಯಲ್ಲಿ. ಲಾಂಗ್ ಹೋದ್ರೆ ಜಾಸ್ತಿ ಬರುತ್ತೆ ಅಂತಾರೆ, ಲಾಂಗ್ ಹೋಗಿಲ್ಲ ನಾನು. ಇಲ್ಲಿ ಮಾತ್ರ ಸಿಟಿಯಲ್ಲಿ 60 ಕೊಡುತ್ತೆ.
60ರ ತನಕ ಬರ್ತೈತೆ ರೀ?
ಹಾಂ ಸರ್.
ಓಕೆ, ಗಾಡಿಯಲ್ಲಿ ಏನು ಮಾತಾಡೋಂಗಿಲ್ಲ, ಯಾಕಂತಂದರೆ 6 ತಿಂಗ್ಳ ಗಾಡಿ ಅಂದರೆ ಇದ್ರಿಗೆ ಏನೂ ಪ್ರಾಬ್ಲಮ್ ಇರೋಲ್ಲ, ಯಾಕಂದ್ರೆ ತೊಗೊಂಡ್ರೆ ಆರಾಮಾಗಿ ಓಡಿಸ್ಕೋಬೋದಲ್ಲ.
ಹಾಂ ಸರ್, ಓಡ್ಸ್ಕೋಬೋದು, ಅದೇನು ತೊಂದರೆ ಇಲ್ಲ ಸರ್. ಆ ಗಾಡಿ ಏನು ಚೆನ್ನಾಗಿದೆ ಸರ್.
ಓಕೆ, ಸೆಲ್ಫ್ ಕಂಡೀಷನ್ ಇಲ್ಲಲ್ಲ ಇದು, ಕಿಕ್ ಬರುತ್ತಲ್ಲ ಇದು ವೆಹಿಕಲ್ಗೆ?
ಹಾಂ, ಕಿಕ್ ಕಿಕ್ ಬರುತ್ತೆ ಸರ್ ಅದು.
ಓಕೆ, ಇವಾಗ ಲೋನಲ್ಲಿರುವಂಥದ್ದು ಫುಲ್ ಕ್ಯಾಶ್ ಕೊಟ್ಟು ತೊಗೊಂಡ್ರಿ ಗಾಡಿ?
ಹಾಂ ಸರ್, ಫುಲ್ ಕ್ಯಾಶ್ ಕೊಟ್ಟು ತೊಗೊಂಡಿದ್ದೀನಿ ಸರ್.
ಹೌದ್ರಾ? ಓಕೆ, ನಿಮ್ಮ ಕಡೆಯಿಂದ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ದೀರಾ ತೊಗೊಂಡ್ಬಿಟ್ಟು?
ಹೌದು ಸರ್. ಇಲ್ಲ ಸರ್, ಅದೇನು ಮಾಮೂಲಿ ಹಾಗೇ ಇದೆ, ಏನಿರೋದು ಅದೇ ಇದೆ. ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ನಾನು.
ಹೌದಾ? ಹಾಂ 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 ಓಕೆ.
ಗಾಡೀಲಿ ಏನು ಇದೆ ಅದೇ ಇದೆ ಸರ್ ಸೇಮ್.
6 ತಿಂಗ್ಳ ಗಾಡಿ ಐತ್ರಿ ಸರ್, ತೊಗೊಂಡ್ಬಿಟ್ಟು ನೀವು ಕೊಡೋಕತ್ತಿದ್ರಲ್ಲ ರೀ, ಯಾಕೆ ಅಂತ ಕೇಳ್ಬೋದಾ?
ನಾವು ಅದೇ ಸರ್, ಬೇರೆ ಗಾಡಿ ಮಾಡ್ಬೇಕಂತಿದ್ದೀವಿ ಆಟೋ.
ಹ್ಞೂ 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 ಅಂದರೆ ಏನೂ ಪ್ರಾಬ್ಲಮ್ ಇಲ್ಲಲ್ಲ ವೆಹಿಕಲ್?
ಅದಕ್ಕೋಸ್ಕರ ಸೇಲ್ ಮಾಡ್ತಿದ್ದೀವಿ ಸರ್. ಆಟೋ ತೊಗೊಂಡ್ರೆ ಬೈಕು ಸೇಲ್ ಆಗಲ್ಲ ಅಲ್ಲ, ಸುಮ್ಮನೆ ನಿಲ್ಲಿಸ್ಬೇಕಾಗತ್ತೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೋಸ್ಕರ ಸರ್. ಇನ್ನೂ ಒಂದು ಇದೆ ಸ್ಕೂಟಿ, ಅದು ಎಮರ್ಜೆನ್ಸಿಗೆ ಬರುತ್ತಂತ.
ಹ್ಞೂ ಹ್ಞೂ ಓಕೆ, ಅಂದರೆ ಈ ಬೈಕ್ ನಿಮಗೆ ತೊಗೊಂಡ್ಬಿಟ್ರು ಯೂಸ್ ಇಲ್ಲ, ಸ್ಕೂಟಿ ಇರೋ ಕಾರಣದಿಂದ ನೀವು ಸ್ಕೂಟಿ ಓಡಿಸ್ತೀರಿ ಮತ್ತು ಈ ಬೈಕ್ ಏನೈತಿ ಸೇಲ್ ಆದರೆ ನಿಮ್ಗೆ ಆಟೋ ಮಾಡ್ಬೇಕಂತ ಮಾಡ್ಲಿಕತ್ತೀರಿ, ಹೌದಾ?
ಹಾಂ. ಹಾಂ ಸರ್, ಅದೇ ಸರ್, ಇದು ಹಾಕಿದ್ರೆ ಬಂಡವಾಳ ಬರುತ್ತಲ್ಲ, ಇದ್ರದ್ದು ಅದಕ್ಕೆ ಹಾಕ್ಬಿಟ್ಟು ಇನ್ನೊಂದು ಸ್ವಲ್ಪ ಹಾಕಿ ಲೋನ್ ಮಾಡ್ಕೊಂಡ್ರೆ ಆಯ್ತು ಅಂತ ಇದೆ ಸರ್.
ಹ್ಞೂ ಹ್ಞೂ ಬರಾಬರಿ. ಅಂದರೆ ಇವಾಗ 6 ತಿಂಗಳ ಗಾಡಿ ಅಲ್ಲ, ಅದಕ್ಕೋಸ್ಕರ ಏನೂ ಪ್ರಾಬ್ಲಮ್ ಇಲ್ಲಲ್ಲ ತೊಗೊಂಡ್ರೆ ಅಂತ ಈ ಥರ ಕೇಳಿದೆ ನಿಮಗೆ.
ಇಲ್ಲ ಇಲ್ಲ ಸರ್, ಏನು ತೊಂದರೆ ಇಲ್ಲ ಅದಕ್ಕೆ.
ಹ್ಞೂ.
ನೋಡ್ಲಾಕ ಸರ್, ನೋಡಿಬಿಟ್ಟು ತೊಗೊಳ್ಳಿ, ಅದಕ್ಕೇನು ತೊಂದರೆ ಇಲ್ಲ.
ಓಕೆ ಸರ್, ಏನು ಹೇಳಕತ್ತೀರಿ ರೇಟ್ ಗಾಡಿ?
ಅದೇ ಸರ್, ನಾನು 66ಕ್ಕೆ ತೊಗೊಂಡಿದ್ದೀನಿ, ಇವಾಗ ಒಂದು 55 ಬಂದರೆ ಕೊಡ್ತೀನಿ.
55,000ಕ್ಕೆ ಬಂದರೆ ನೀವು ಗಾಡಿ ಕೊಡ್ತೀರಾ?
ಹಾಂ ಸರ್.
ಓಕೆ, ಇದೇನು ಫೈನಲ್ ರೇಟ್ ಆಗುತ್ತೆ?
ಬಂದರೆ ಇನ್ನೊಂದು ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಬೋದು ಸರ್.
ಬಂದರೆ ಇನ್ನೂ ಕೂಡ ಇದರಲ್ಲಿ ಹೆಚ್ಚು ಕಡಿಮೆ ಮಾಡಿಕೊಡ್ತೀರಾ?
ಹಾಂ ಸರ್, ಬಂದರೆ ಏನೋ ಹೆಚ್ಚು ಕಮ್ಮಿ ಮಾಡ್ಬೋದು ಸರ್.
ಹ್ಞೂ ಹ್ಞೂ ಹ್ಞೂ
ಮತ್ತು ಅಷ್ಟೇ ಅಂದೇ ರೇಟಿಗೆ ಯಾರೂ ತೊಗೊಲ್ಲ.
ಹೌದು ಹೌದು, ಓಕೆ.
ಹೆಚ್ಚು ಕಮ್ಮಿ ಆಗುತ್ತೆ ಸರ್.
ಗಾಡಿ ಅಂತೂ ಲೊಕೇಶನ್ ರೀ?
ಇಲ್ಲಿ ಪದ್ಮನಗರ ಸರ್.
ಎಲ್ಲಿ ಬರುತ್ತೆ?
ಇಲ್ಲಿ ಬನಶಂಕರಿ ಹತ್ರ ಬರುತ್ತೆ ಸರ್.
ಬೆಂಗಳೂರಾ ಇದು?
ಹಾಂ, ಬೆಂಗಳೂರು.
ಓಕೆ, ತಮ್ಮ ಕಾಂಟ್ಯಾಕ್ಟ್ ನಂಬರ್ ಐತಲ್ಲ ರೀ?
ಪದ್ಮನಗರ. ಹಾಂ, ಇದೆ ಸರ್, ಇದೆ ಇದೆ.
ಅಪ್ಡೇಟ್ ಮಾಡಿರ್ತೀನಿ ನೋಡಿ, ನಮ್ಮ ಕಡೆಯಿಂದ ಬಂದವರಿಗೆ ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ.
ಅದೇ ಸರ್, ಹಾಗೇನಿಲ್ಲ ಸರ್, ಹೆಚ್ಚು ಕಮ್ಮಿ ಮಾಡ್ತೀವಿ, ಅದೇನು ತೊಂದರೆ ಇಲ್ಲ.
Okay sir, thank you.
ಹಾಂ, ಸರಿ ಸರ್, ಓಕೆ.